ಎಲ್ಲಿಗೆ ಹೋಗು? ಶಾಲಾ ಕಾಲೇಜಿಗೆ ಹೋಗು. ನಿಮಗೆ ಎಲ್ಲಿಗೆ ಹೋಗಂತಾಳೆ ತಾಯಿ? ಶಾಲಾ ಕಾಲೇಜ್ಗೆ ಹೋಗು ಮಗ, ಕಾಲೇಜನ್ನು ಹೋಗು, ವಿದ್ಯಾವನ್ನು ಪಡಿ, ಗ್ರೇಟ್ ವ್ಯಕ್ತಿ ಆಗೆಂಬ ಕನಸ್ಕೊಂಡು ಬೆಳಗ್ಗೆನಿಂದ ಸಾಯಂಕಾಲವರೆಗೆ ಏನ್ ಮಾಡ್ತಾಳೆ ತಾಯಿ ಅಂದ್ರೆ, ನಿಮಗೋಸ್ಕರ ಕಷ್ಟವನ್ನು ಪಟ್ಟು ತನ್ನ ಬೆವರನ್ನು ಸುರಿಸಿ ನಿಮಗೆ ಶಿಕ್ಷಣವನ್ನು ಕೊಡಿಸಂತ ಪ್ರಯತ್ನ ಮಾಡ್ತಾರೆ ಪ್ರತಿಯೊಬ್ಬರ ತಾಯಿ. ಆ ತಾಯಿ ಮಾಡಿದಂಥ ಸೇವೆಯನ್ನ ನೀವು ಏನ್ ಮಾಡಬೇಕು? ಚಿಂತನೆ ಮಾಡಬೇಕು, ವಿಚಾರವನ್ನು ಮಾಡಬೇಕು, ಮಂಥನವನ್ನು ಮಾಡಬೇಕು. ಮಾಡಿ ನನ್ನ ತಾಯಿ ನನಗಾಗಿ ಕೆಲಸವನ್ನು ಮಾಡ್ತಾ ಇದ್ದಾಳೆ, ನನಗಾಗಿ ಆಕೆ ಸೇವೆ ಮಾಡ್ತಾ ಇದ್ದಾಳೆ, ಅದನ್ನು ಅರ್ಥವನ್ನು ಮಾಡಿಕೊಂಡು ನೀವು ಓದಬೇಕು. ಆಗ ತಾಯಿಯ ಸೇವೆಯನ್ನ ನೀವು ಮೆಲುಕು ಹಾಕಿದಾಗ, ತಾಯಿಯ ಸೇವೆ चिंतन करे तो आप रैंक में आए. ಸತ್ಯವಾಗಿ ಹೇಳ್ತೀನಿ, ನೀವು ರ್ಯಾಂಕ್ ಬರ್ತೀರಿ. ಏನಂದ್ರೆ ನನ್ನ ಸೇವೆಯ ಅಂದ್ರೆ ನನ್ನ ತಾಯಿ, मेरा माँ, मेरा बाप मैं किस लिए काम कर रहा है, किस लिए मेहनत कर रहा है? अपना सेवा के लिए. किसके सेवे? भगवान का सेवे नहीं, बच्चों की सेवा. बच्चों के सेवा में भगवान ढूंढ रहा है अपने माँ बाप. ये चिंतन करके आप पढ़े तो 100% आप रैंक आ जाएगा. ಆವಾಗ ನೀವು ಉನ್ನತವಾದಂಥ ಗುರಿ ತಲುಪಲು ಸಾಧ್ಯ ಆಗ್ತದೆ, ಫಲಿತಾಂಶದಲ್ಲಿ ಕೂಡ ಗುಡ್ ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಆಗ್ತದೆ ಮಕ್ಕಳೇ. ಇದು ಕೂಡ ನಮ್ಮ ಆ ಒಂದು ತಾಯಿ ತಂದೆಯ ಕನಸು. ಇಲ್ಲಿ ಶಾಲೆಯಲ್ಲಿ ಗುರುಗಳ ಮತ್ತು ನಮ್ಮಂಥ ಎಲ್ಲ ಪ್ರಿನ್ಸಿಪಾಲ್ರ ಕನಸು ಕೂಡ ಅದೇ ಆಗಿರ್ತದೆ. ನಿಮ್ಮ ಕಲ್ಯಾಣ ಬಯಸುವುದೇ ನಮ್ಮೆಲ್ಲರ ಧರ್ಮ, ಎಲ್ಲರ ಕರ್ತವ್ಯ ಅಂತ ಭಾವಿಸ್ಕೊಂಡು ತಾವು ದಯಮಾಡಿ ರಿಕ್ವೆಸ್ಟ್ ಮಾಡಿ ಓದ್ತೇವೆ. ಹಾಗಾಗಿ ಓದಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.